ಸಿಂಹರೂಪಿಣಿ ಚಿತ್ರದ ಪೋಸ್ಟರ್ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಚಿತ್ರದ teaser A2 Music official YouTube ಚಾನೆಲ್ನಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಅದ್ಭುತವಾದ ಪೋಸ್ಟರ್ನ ತಾವು ಗಮನಿಸ್ತಾ ಇದ್ದೀರಿ.
ವೈಟ್ ಮೇಲೆ ಆಡು, ವೈಟ್ ಮೇಲೆ ಹೊಡಿ, ಬರುತ್ತೆ ಕೊಡಿ. ಮದ್ ಬಂದೆ ಬೇಕಾದ್ರೆ
ಅವರು ಹಾಗೇನೆ ಶ್ರೀಯುತ ಸಿದ್ದರಾಜ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಪ್ಲೀಸ್. ಸಿಂಹರೂಪಿಣಿ ಚಿತ್ರದ ಪೋಸ್ಟರ್ ಅನಾವರಣಗೊಳ್ತಾ ಇದೆ. ದಯಮಾಡಿ ಎಲ್ಲರೂ ಒಂದು ಚಪ್ಪಾಳೆ ನೀಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಮೂಡಿ ಬರ್ತಿರುವಂತಹ ಒಂದು ಪ್ರಾಮಿಸಿಂಗ್ ಭಕ್ತಿ ಪ್ರಧಾನ ಚಿತ್ರ ಸಿಂಹರೂಪಿಣಿ. KM Nanjundeshwar ಅವರ ನಿರ್ಮಾಣ, ಕಿನ್ನಾಲ್ ರಾಜ್ ಅವರ ನಿರ್ದೇಶನ, ಆಕಾಶ್ ಪರ್ವ ಅವರ ಸಂಗೀತ, ಕಿರಣ್ ಕುಮಾರ್ ಅವರ ಛಾಯಾಗ್ರಹಣ ಚಿತ್ರಕ್ಕಿದೆ. ತಾವು ಗಮನಿಸ್ತಾ ಇದ್ದೀರಿ.
ನನ್ನ ಹೆಸರು ಯಶಸ್ವಿನಿ ಸುಬ್ಬೇಗೌಡ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಆ್ಯಂಡ್ ನಾನು ಈ ಮೂವಿ ಸಿಂಹರೂಪಿಣಿ ಏನು ಮಾಡಿದೀವೋ ಈ ಮೂವಿಗೆ ಎಲ್ಲರೂ ಸಹಕರಿಸಿದ್ದಾರೆ. ಹಾಗೆ ನಮ್ಮ ಕಿನ್ನಲ್ ರಾಜ್ ಸರ್ ಅಂತೂ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಹಾಗೆ KM Nanjundaiah sir ಅವರು ಕೂಡ ತುಂಬ ಸಪೋರ್ಟಿವ್ ಆಗಿದ್ದು ನಮ್ಮೆಲ್ರಿಗೂ ಕೂಡ ತಿದ್ದಿ ತೀಡಿ ಕೆಲಸವನ್ನು ನಿಭಾಯಿಸ್ಕೊಂಡು ಸಪೋರ್ಟ್ ಮಾಡಿದ್ರು, ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಮಾರಮ್ಮ ದೇವಿಯ ಒಂದು ಪಾತ್ರವನ್ನು ನಿಭಾಯಿಸಿದ್ದೀನಿ, ತುಂಬ ಖುಷಿ ಆಗುತ್ತೆ. ಮೊದಲಿಗೆ ನಾನು ಕೂಡ ಕನ್ನಡ ಇಂಡಸ್ಟ್ರಿಗೆ ಮೊದಲ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಈ ಮೂಲಕ ನಾನು ಒಂದು ದೇವಿ ಕ್ಯಾರೆಕ್ಟರ್ ಆಗಿ ಬರ್ತಿರೋದು ನನಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ನಿಮ್ಮೆಲ್ಲರೂ ಸಪೋರ್ಟ್ ಇವತ್ತು ಎಷ್ಟು ಜನ ಫುಲ್ ಆಗಿದೆ ಇವತ್ತು ಸೀಟ್ಸ್ ಎಲ್ಲ ಕಡೆ. ಸೊ ತುಂಬ ಖುಷಿ
ಎಷ್ಟು ಖುಷಿ ಇದೆ.
ಎಲ್ರಿಗೂ ನಮಸ್ಕಾರ. ಅದೇ ಜರ್ನಲಿಸ್ಟ್ ಅಥವಾ ಮಾಧ್ಯಮದವಳಾಗಿ ಅದು ನನ್ನ ಕಂಫರ್ಟ್ ಝೋನ್. ಈ ಕಡೆ ಬಂದು ಕಾನ್ಷಿಯಸ್ ಆಗಿಬಿಟ್ಟಿದ್ದೀನಿ ನಾನು. ನೀವು ಹೇಳಿದ ಹಾಗೆ ನಾನು ವಿನು ಬಳಂಜ ಅವ್ರದ್ದು ಸೀರಿಯಲ್ ಮೂಲಕ ನಾನು ಫಸ್ಟ್ ಆರ್ಟಿಸ್ಟ್ ಆಗಿನೇ ಕ್ಯಾಮ್ರಾ ಫೇಸ್ ಮಾಡಿದ್ದು. ಬಟ್ ಫಸ್ಟ್ ಲವ್ ಜರ್ನಲಿಸಮ್, ಆ ಕಡೆ ಹೋದೆ ಒಂದಷ್ಟು ವರ್ಷ. ಕಿನ್ನಲ್ ರಾಜ್ ಸರ್ ಮತ್ತೆ ವಾಪಸ್ ಕರ್ಕೊಂಡ್ಬಂದಿದ್ದಾರೆ, ಕ್ಯಾಪ್ಟನ್ ಆಫ್ the ship. ಹಾಗೆ ನಮ್ಮ ನಿರ್ಮಾಪಕರು, ನಿರ್ದೇಶಕರು ಇಬ್ಬರ ಕನಸಿನ ಕೂಸು ಸಿಂಹರೂಪಿಣಿ ಸಿನಿಮಾ. ಜಾಸ್ತಿ ಮಾತಾಡಲ್ಲ, ಒಂದ್ ಎರಡು ಲೈನ್ ಹೇಳಿ.
ನಮಸ್ಕಾರ. ಮೊದಲನೇದಾಗಿ ಇವತ್ತು ಗುರುಪೌರ್ಣಿಮೆ. ನನ್ನನ್ನು ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಬಂದ ಎಲ್ಲ ಗುರುಗಳ ಸಮಾನವಾದ ನನ್ನ ನಿರ್ದೇಶಕರಿಗೆ ನಾನು ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳ್ತೀನಿ ಮೊದಲನೇದಾಗಿ. ಜೊತೆಗೆ ಕಿನ್ನಲ್ ರಾಜ್ ಅವರಿಗೆ, ಅವರು ಕೂಡ ಈ ಚಿತ್ರದ ನನ್ನ ಗುರುಸ್ಥಾನದಲ್ಲಿ ನಿಂತು ನಮಗೆ ಒಂದು ಪಾತ್ರವನ್ನು ಕೊಟ್ಟು, ಅದು ನಾನಿರುವಂಥ ಸ್ಥಿತಿಯಲ್ಲಿ ಕೂಡ ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದರು. 3 ದಿನ ಅಂದರು 6 ದಿನವರೆಗೂ ಶೂಟಿಂಗ್ ಆಯಿತು ನಮಗೆ. ಖುಷಿ ಅಂದರೆ ನಿರ್ಮಾಪಕರು, ನಿಜವಾಗ್ಲೂ ನಿರ್ಮಾಪಕರು ನೆನೆಸ್ಕೋಬೇಕು. ಏಕೆಂದರೆ ನಾನು ಈ ಚಿತ್ರದಲ್ಲಿ ವಿಲನ್ ಪಾತ್ರ ಮಾಡಬೇಕಾಗಿದ್ದು. ಅವತ್ತು ನಿರ್ದೇಶಕರು ಮತ್ತು ನಿರ್ಮಾಪಕರು ಬಂದರು, ನಾವೆಲ್ಲ ಒಂದು ಕಡೆ ಮೀಟ್ ಆದ್ವಿ. ಮೀಟ್ ಆಗ್ತಿದ್ದಾಗೆ ಫಸ್ಟು ನಾನೇನಂದೆ ಅಂದರೆ, ಸರ್ ನಾನು ಕೂಡ ಉಡುಪಿಯಿಂದ ಬಂದೆ, ಒಂದು ದೇವಿ ದರ್ಶನ ಆಗೋಯ್ತು, ನನಗೂ ಒಂದು ಜೀವನದಲ್ಲಿ ಒಂದು ದೇವಿಯ ಒಂದು ಆವೇಶ ಆಗುವಂಥ ಪಾತ್ರ ಮಾಡಬೇಕು ಅಂತ ಆಸೆ ಸರ್ ಅಂತ ಅಂದಿದ್ದೆ ನಾನು. ಈ ಫಿಲ್ಮ್ ಬಗ್ಗೆ ನಂಗೆ ಗೊತ್ತಿಲ್ಲ. ಆವಾಗ ನಿರ್ದೇಶಕರು ನಿಮ್ಮ ಇಬ್ಬರು ಹೇಳಿದ್ದು ಇಷ್ಟೇ, ಸರ್ ನಾವು ನಿಮ್ಮನ್ನು ಈ ಚಿತ್ರದಲ್ಲಿ ವಿಲನ್ಗಾಗಿ ಬಂದಿರೋದು ಮಾತಾಡೋಕ್ಕೆ. ಬರ್ತಾ ಇರಬೇಕಾದ್ರೆ ಅಮ್ಮನ ಅಲ್ಲಿ ಊರಿಂದ ಅಮ್ಮನದು ಒಂದು ಇದು ಬಂತು, ನನ್ನ ಯಾರೋ ನನ್ನನ್ನು ಹಿಂದೆ ಪೂಜಿಸ್ತಿದ್ದ ಅವನು ಇವತ್ತು ಸಿಗ್ತಾನೆ, ಅವನನ್ನೇ ಈ ಪಾತ್ರಕ್ಕೆ ನೀವು ಹಾಕೋಬೇಕು ಅಂತ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಬಂದಿದೆ ಅಂಥೇಳಿ ನನಗೆ ಒಂದು ಪ್ರಸಾದವನ್ನು ಅಮ್ಮನ.
ಮೊದಲನೇದಾಗಿ ನನಗೆ ಭಾಳ ಹೆಮ್ಮೆ ಅನ್ಸೋದು ಇದೊಂದು ದೇಸಿ ಸಿನಿಮಾ ಅಂತ. ಯಾಕಂದರೆ ನಮಗೊಂದು ಒಂದು ಥರದ ಏನು ಪೂರ್ವಗ್ರಹ ಬೆಳೆದ್ಬಿಟ್ಟಿದೆ. ನಾವು ವಿದೇಶಿ ಕಥೆಗಳನ್ನು ಅಥವಾ ವಿದೇಶಿ ಅಥವಾ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಮಾಡಿದ್ರೆ ಮಾತ್ರ ದೊಡ್ಡದು ಅಂತ ಇಲ್ಲ. ನಮ್ಮತನವನ್ನು ನಮ್ಮ ದೇಸಿ ಸಿನಿಮಾ ಮಾತ್ರ ಮಾಡಿದ್ರೆ ಮಾತ್ರ ದೊಡ್ಡದು. ಆ ದೆಸೆಯಲ್ಲಿ ಕಿನ್ನಾಳ್ ರಾಜ್ ಅವರಿಗೆ ನಾನು ಆಭಾರಿಯಾಗಿದ್ದೀನಿ.
ಈ ಸಿನಿಮಾದಲ್ಲಿ ಒಂದು ಎರಡು ಶೇಡೆಡ್ ಕ್ಯಾರೆಕ್ಟರ್ ಇದೆ, ಅದೆಲ್ಲೂ ನಾವು ರಿವೀಲ್ ಮಾಡೋಂಗಿಲ್ಲ. ನನ್ನ ಮೇಲೆ ಒಂದು ಹಾಡು ಕೂಡ ಚಿತ್ರೀಕರಿಸಿದ್ದಾರೆ, ಬಹಳ ಚೆನ್ನಾಗಿದೆ ಸಾಹಿತ್ಯ. ಒಂದು ಹೇಳ್ಬೋದು, ಆ ಸಿಂಹರೂಪಿಣ ತಂದೆ ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಬೋದು. ಭಾಳ ಚೆನ್ನಾಗಿದೆ. ಎಲ್ಲ ನಾವು ಮೈಕಲ್ಲಿ ಹೇಳ್ಬಿಟ್ರೆ ನೋಡೋದಾದ್ರೂ ಏನು. ಹಾಗಾಗಿ ಸೌಹೃದಯ ನೀವೆಲ್ಲರೂ ಇಲ್ಲಿ ಸೇರಿದ್ದೀರಿ, ದಯವಿಟ್ಟು ನಿಮ್ಮತನವನ್ನು ಉಳಿಸ್ಕೊಳ್ಳೋ ಸಿನಿಮಾಗಳಂತ ನೀವು ಒಲವು ತೋರಿಸಿ. ಯಾವುದೇ ಕನ್ನಡ ಸಿನಿಮಾ ಚೆನ್ನಾಗಿ ಮಾಡಲಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನಿಮ್ಮನ್ನು ಕರ್ಕೊಂಡು ಬನ್ನಿ. ಪೂರ್ವಗ್ರಹ ಇಟ್ಕೊಳ್ಬೇಡಿ, ಸಿನಿಮಾ ಅಂದರೆ ಚೆನ್ನಾಗಿರೋಲ್ಲ, ಚಿತ್ರರಂಗ ಅಂದರೆ ಕೆಟ್ಟದಾಗಿದೆ ಅಂತ. ಅದು ಕೆಲವರು ಕೆಲವ್ರ ಥರ ಬಿಂಬಿಸ್ತಾರೆ. ಆದರೆ ಯಾವುದೇ ಹಣ್ಣನ್ನು ನಾವೇ ತಿಂದು ರುಚಿ ನೋಡಿದಾಗ ಮಾತ್ರ ನಮ್ಮ ನಾಲ್ಗೆಗೆ ಸ್ವಾದ ಗೊತ್ತಾಗುತ್ತೆ.
ಮೊದಲನೇದಾಗಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್, ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಅನ್ಕೊಂಡಿದ್ದು ಒಂದು 5 ನಿಮಿಷ ಬಂದು ಕಾಣಿಸ್ಕೊಂಡ್ರು ಕೂಡ ಜನಗಳ ಮನಸ್ಸಲ್ಲಿ ನಿಲ್ಲಬೇಕು ಅನ್ನೋ ಒಂದು ಇಂಟೆನ್ಷನ್ ಮಾತ್ರ ನನ್ನ ಹತ್ರ ಇದ್ದಿದ್ದು. ನಾನು ಹಂಗೂ ಸರ್ ಹತ್ರ, ಪ್ರೊಡ್ಯೂಸರ್ ಸರ್ ಹತ್ರ ಕೇಳಿದೆ, ಸರ್ ಈ ಪಾತ್ರಕ್ಕೆ ತುಂಬ ತೂಕ ಇದೆ, ನನ್ನ ಕೈಲಿ ಆಗುತ್ತಾ, ಆ ಭಾರ ನನ್ನ ಕೈಲಿ ಹೊರಕ್ಕಾಗುತ್ತಾ ಅಂತ ಕೇಳಿದೆ. ಸಾಗರ್ ನೀವು ಮೇಕಪ್ ಹಾಕಿ ಜಸ್ಟ್ ನೀವು ಸ್ಪಾಟಿಗೆ ಬನ್ನಿ ಅಂತ ಹೇಳಿದರು. ಅಲ್ಲಿ ತನಕನೂ ಭಯನೇ ಇತ್ತು, ಸಿಕ್ಕಾಪಟ್ಟೆ ಆಗ್ತಿರ್ಲಿಲ್ಲ. ಶೂಟಿಂಗ್ ನಾಳೆ ಸ್ಟಾರ್ಟ್ ಆಗಬೇಕಂದ್ರೆ ಇವತ್ತು ಕೇಳಿದೆ, ಸರ್ ಇನ್ನೂ ಚಾನ್ಸ್ ಇದೆ ಸರ್, ಇನ್ನೂ 24 ಅವರ್ಸ್ ಟೈಮ್ ಇದೆ, ಟ್ರೈ ಮಾಡಿ ಸರ್ ಅಂತ. ಇಲ್ಲ ಸಾಗರ್, ಖಂಡಿತವಾಗ್ಲೂ ಆಗುತ್ತೆ, ಸುಮ್ಮನೆ ನೀವು ಬನ್ನಿ ಮೇಕಪ್ ಹಾಕಿ ಅಂತ. Thank you so much sir, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಲೈಫಲ್ಲಿ ಋಣಿಯಾಗಿರ್ತೀನಿ.
ಅಮ್ಮನಿಗೆ ಯಾಕೆ ಮಾಡಬೇಕು ದೇವಿ ಸಿನಿಮಾನೇ ಅನ್ನೋದಕ್ಕೆ ಸಿನಿಮಾ ನೋಡಿದ ಮೇಲೆ ಭವಿಷ್ಯ ಗೊತ್ತಾಗತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಅನುಭವಗಳಾಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಒಂದು 2 ನಿಮಿಷದಲ್ಲಿ ಮುಗಿಸ್ತೀನಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಖಂಡಿತ ಅದನ್ನು ಇದು ಮಾಡ್ತೀನಿ. ಇವತ್ತು ನಾನು ನಿಂತ್ಕೊಂಡಿರೋದಕ್ಕೆ ಕಾರಣ ನನ್ನಮ್ಮ ತಾಯಿ. ಇವತ್ತು ಇಷ್ಟು ಪ್ರೀತಿಯಿಂದ ಇಷ್ಟು ಕಾರ್ಯಕ್ರಮಗಳಿಗೆ ಬಂದು ನಿಂತ್ಕೊಂಡು ಬೆನ್ ತಟ್ಟಿ ಸಪೋರ್ಟ್ ಮಾಡಿರೋದು ನೀವೆಲ್ಲರೂ ಸಾಮಾನ್ಯ ವ್ಯಕ್ತಿಗಳಂತ ಖಂಡಿತ ನಾನು ಭಾವಿಸಿಲ್ಲ. ತ್ರಿಮೂರ್ತಿಗಳು ಇವತ್ತು ವಿಶೇಷವಾದಂತಹ ಗುರುಪೌರ್ಣಮಿ. ಈ ಸಂದರ್ಭದಲ್ಲಿ ತಾಯಿ ವಿರಾಜಮಾನವಾಗಿ ನಿಮ್ಮ ಪ್ರತಿ ಮನೆ ಮನೆಗಳಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಇವತ್ತು ನೀವು ದರ್ಶನ ಮಾಡಿದ್ದೀರಾ. ನಾಳೆ ರಿಸಲ್ಟ್ ಹೇಳಿ, ಪರೀಕ್ಷೆ ಮಾಡಬೇಡಿ, ಯಾಕೆಂದರೆ ಪರೀಕ್ಷೆ ಮಾಡಿ ತುಂಬ ಇದ್ದಾರೆ, ಕೆಟ್ಟದ್ದಲ್ಲ, ಆದರೆ ನಿಮ್ಮ ಅನುಭವನ ನೀವು ಫೀಲ್ ಮಾಡಿ. ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ತಾಯಿ ಅನುಭವ ಆಗಿ ಬಂದಿರತಕ್ಕಂಥವ್ರು ಅಲ್ಲ. ಮೂಲ ಬಂದ್ಬಿಟ್ಟು ತ್ರಿಮೂರ್ತಿಗಳು, ತ್ರಿಶಕ್ತಿ. ಇಲ್ಲಿ ಪ್ರತಿಯೊಬ್ಬರ ಕುಟುಂಬದಲ್ಲೂ ಒಂದೊಂದು ದೇವರು, ಗ್ರಾಮ ದೇವತೆ, ಕುಲದೇವರು ಅಂತ ಇರ್ತಾರೆ. ನೀವು ಯಾವ ದೇವಾನ್ ದೇವತೆಗಳಿಗೆ ಪೂಜೆ ಮಾಡಿದ್ರು ಸಹ ಆ 3 ಜನಕ್ಕೆ ಸೇರುತ್ತೆ.
ಆ ಮೂರು ಜನ ಶಕ್ತಿನೇ ಗ್ರಾಮ ದೇವತೆ. ನಿಮ್ಮೂರಿನ ಗ್ರಾಮ ದೇವತೆ, ನಿಮ್ಮ ಕುಲದೇವರಿಗೆ ಪೂಜೆ ಮಾಡಿ ನೀವು ಶ್ರೀಮನ್ ನಾರಾಯಣ ತಿರುಪತಿಯಲ್ಲೂ ನಿಮಗೆ ದರ್ಶನ ಸಿಗುತ್ತೆ. ನಿಮ್ಮ ಗ್ರಾಮ ದೇವತೆನ, ನಿಮ್ಮ ಕುಲದೇವರನ್ನ ಮರೆತು ಏನೇ ಮಾಡಿದ್ರು ಸುಮ್ಮನೆ ಹೋಗ್ತೀರಾ, ಒಂದು ಪ್ರವಾಸ ಮಾಡ್ಕೊಂಬರ್ತೀರಾ ಅಷ್ಟೆ. ಇದು ಕೇಳಲಿಕ್ಕೆ ಕೆಲವರು ನಂಬೋದು. ನಮ್ಮ ಗುರುಗಳು ಸಿ.ಪಿ. ಶ್ರೀನಿವಾಸ್ ಅವರು, ಮತ್ತು ನಾನು ಓದಿರ್ತಕ್ಕಂತಹ ಅಣಬೆ ಶಾಲೆಯಲ್ಲಿ, ದೊಡ್ಡಬಳ್ಳಾಪುರ ತಾಲೂಕಿನ ಅಣಬೆ ಶಾಲೆಯಿಂದ ಸುಮಾರು ವಿದ್ಯಾರ್ಥಿಗಳು, ನನ್ನ ಸ್ನೇಹಿತರು ಸಿ.ಪಿ. ಶ್ರೀನಿವಾಸು, ನಮ್ಮ ಕೆಂಪರಾಜು ಅವರ ಶಿಷ್ಯವೃಂದ ಇವತ್ತು ದೊಡ್ಡಬಳ್ಳಾಪುರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಆಫೀಸರ್ಸ್ಗಳಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳಿದ್ದಾರೆ, CID officers ಇದ್ದಾರೆ, ರಾಜಕಾರಣಿಗಳ PSಗಳು, ನಮ್ಮ ನದೀಮ್ ಸರ್, ಪರಮೇಶ್ವರ್ ಪಿ ಅವರು ಸರ್, ಮತ್ತೆ ನಮ್ಮ ಕೃಷ್ಣಮೂರ್ತಿ ಅವರು, ಸಿಂಹರೂಪಿಣಿ. ದಯವಿಟ್ಟು ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಈ ಸಿನಿಮಾನ ತೊಗೊಂಡು ಬಂದಿದ್ದೀರಾ. ಇದು ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀವಿ ಎಲ್ಲ ಟೆಕ್ನಿಷಿಯನ್ಸ್ಗಳು.